ನಮಸ್ಕಾರ, welcome to Yoyo Kannada. ಪಾಕಿಸ್ತಾನದ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಅದಕ್ಕೂ ಮುನ್ನವೇ ಹಣದ ಉಬ್ಬರದಿಂದ ಸಾರ್ವಜನಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪಾಪಿ ಪಾಕಿಸ್ತಾನದಲ್ಲಿ ಇದೀಗ ತಿನ್ನೋಕ್ಕೂ ಮತ್ತು ಕುಡಿಯೋದಕ್ಕೂ ಅಲ್ಲಿಯ ಜನರಿಗೆ ಹಾಹಾಕಾರ ಆರಂಭವಾಗಿದೆ. ಹೌದು, ಅಲ್ಲಿನ ದುರಾಡಳಿತ ಮತ್ತು ಅಭಿವೃದ್ಧಿ ಪರ ಯೋಜನೆ ಮಾಡದೆ ಬರೀ ಭಯೋತ್ಪಾದನಾ ಕೃತ್ಯಗಳಿಗೆ ಸಪೋರ್ಟ್ ಮಾಡುವ ಪಾಕಿಸ್ತಾನಕ್ಕೆ ಈ ಪರಿಸ್ಥಿತಿ ಬಂದಿದೆ ಎಂದು ಹೇಳಲಾಗುತ್ತಿದೆ. ಈ ಕಾರಣಕ್ಕಾಗಿ ಇದೀಗ ಪಾಕಿಸ್ತಾನದಲ್ಲಿ ತಿನ್ನುವ ಪದಾರ್ಥಗಳ ಬೆಲೆ ಗಗನಕ್ಕೆ ಏರಿದ್ದು, ಅದರಲ್ಲೂ ಅವರು ಅತಿಯಾಗಿ ತಿನ್ನಲು ಇಷ್ಟಪಡುವ ಮೊಟ್ಟೆಯ ಬೆಲೆ ಜನರನ್ನ ಕಂಗಾಲಾಗಿಸಿದೆ. ಇನ್ನು ವರದಿಯ ಪ್ರಕಾರ ಪಾಕಿಸ್ತಾನಿ ಪಂಜಾಬ್ ರಾಜ್ಯದ ರಾಜಧಾನಿ ಲಾಹೋರ್ನಲ್ಲಿ ಮೊಟ್ಟೆಯ ಬೆಲೆ ಪ್ರತಿ ಡಜನ್ಗೆ ನಾಲ್ಕುನೂರು ಪಾಕಿಸ್ತಾನಿ ರೂಪಾಯಿಗಳನ್ನ ತಲುಪಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಇದು ಭಾರತೀಯ ಕರೆನ್ಸಿಯಲ್ಲಿ ಅಂದಾಜು ನೂರ ಇಪ್ಪತ್ತು ರೂಪಾಯಿ. ಸರ್ಕಾರದ ದರ ಪಟ್ಟಿ ಜಾರಿಗೊಳಿಸುವಲ್ಲಿ ಸ್ಥಳೀಯ ಆಡಳಿತ ವಿಫಲರಾಗಿರುವುದು ಇದಕ್ಕೆ ಪ್ರಮುಖ ಕಾರಣವಾಗಿದೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಪಾಕಿಸ್ತಾನದಲ್ಲಿ ಬಹುತೇಕ ವಸ್ತುಗಳ ಬೆಲೆ ಗಗನಕ್ಕೆ ಏರುತ್ತಾ ಇದ್ದು, ಅದರಲ್ಲಿ ಈರುಳ್ಳಿ ಕೂಡ ಒಂದು ಅಂತ ಹೇಳಬಹುದು. ಪ್ರತಿ ಕಿಲೋಗ್ರಾಂ ಈರುಳ್ಳಿ ಬೆಲೆಯನ್ನ ನೂರ ಎಪ್ಪತ್ತೈದು ಪಾಕಿಸ್ತಾನಿ ರೂಪಾಯಿಗಳಿಗೆ ಸರ್ಕಾರ ನಿಗದಿಪಡಿಸಿದೆ ಎಂದು ವರದಿ ಹೇಳಿದ್ದು, ಆದರೆ ಇಲ್ಲಿ ಈರುಳ್ಳಿ ಕೆಜಿಗೆ ಎರಡ್ನೂರ ಮೂವತ್ತು ರೂಪಾಯಿಯಿಂದ ಎರಡ್ನೂರ ಐವತ್ತು ಪಾಕಿಸ್ತಾನ ರೂಪಾಯಿಗಳಿಗೆ ಮಾರಾಟವಾಗ್ತಾ ಇದೆ. ಒಂದು ಡಜನ್ ಮೊಟ್ಟೆಗಳ ಬೆಲೆ ಲಾಹೋರ್ನಲ್ಲಿ ನಾಲ್ಕುನೂರು ರೂಪಾಯಿ ಆದರೆ ಕೋಳಿ ಬೆಲೆ ಕೆಜಿಗೆ ಆರ್ನೂರ ಹದಿನೈದು ಪಾಕಿಸ್ತಾನ ರೂಪಾಯಿಗೆ ತಲುಪಿದೆ ಎಂದು ಹೇಳಲಾಗುತ್ತಾ ಇದೆ. ಈ ಹಿಂದೆ ಕಳೆದ ತಿಂಗಳು ಆರ್ಥಿಕ ಸಮನ್ವಯ ಸಮಿತಿಯು ಬೆಲೆ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಮತ್ತು ಲಾಭಕೋರತನವನ್ನು ತಡೆಯುವಂತೆ ಕ್ರಮ ತೆಗೆದುಕೊಳ್ಳಲು ರಾಜ್ಯ ಸರ್ಕಾರಗಳೊಂದಿಗೆ ಚರ್ಚಿಸಿ ನಿಯಮಿತ ಸಮನ್ವಯವನ್ನು ಕಾಯ್ದುಕೊಳ್ಳುವಂತೆ ನಿರ್ದೇಶನ ನೀಡಲಾಗಿತ್ತು. ಆದರೂ ಯಾವುದೇ ಪ್ರಯೋಜನವಾಗದೆ ಆರ್ಥಿಕ ಹೊರೆ ಹೆಚ್ಚಾಗುತ್ತಿದ್ದು, ಸದ್ಯ ಅರವತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಟ್ರಿಲಿಯನ್ ಪಾಕಿಸ್ತಾನಿ ರೂಪಾಯಿಗಳಿಗೆ ಏರಿಕೆಯಾಗಿದೆ ಎಂದು ಪಾಕ್ ಮೂಲಗಳು ತಿಳಿಸಿವೆ. ಹಾಗಾದರೆ ಈ ಪರಿಸ್ಥಿತಿ ಬರಲು ಪಾಕಿಸ್ತಾನ ಮೇಲೆ ಇರುವ ಅತಿಯಾದ ಸಾಲದ ಹೊರೆ ಆಗಿದೆ ಎಂದು ಅಂದಾಜು. ವರದಿ ಪ್ರಕಾರ ಪಾಕಿಸ್ತಾನದ ಸಾಲವು ಹೆಚ್ಚಾಗಿದೆ. ಕಳೆದ ವರ್ಷದ ನವೆಂಬರ್ ಅಂತ್ಯದ ವೇಳೆಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಪಾಕಿಸ್ತಾನದ ಮೇಲಿನ ಒಟ್ಟು ಸಾಲದ ಹೊರೆ ಅರವತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಟ್ರಿಲಿಯನ್ ಪಾಕಿಸ್ತಾನ ರೂಪಾಯಿಗಳಿಗೆ ಏರಿದೆ. ಪಿಡಿಎಂ ಮತ್ತು ಉಸ್ತುವಾರಿ ಸರ್ಕಾರದ ಅವಧಿಯಲ್ಲಿ ಪಾಕಿಸ್ತಾನದ ಒಟ್ಟು ಸಾಲವು ಹನ್ನೆರಡು ಪಾಯಿಂಟ್ ನಾಲ್ಕುನೂರ ಮೂವತ್ತು ಟ್ರಿಲಿಯನ್ ಪಾಕಿಸ್ತಾನಿ ರೂಪಾಯಿಗಳಿಗಿಂತ ಹೆಚ್ಚಿಗಿತ್ತು. ಪಿಕೆಆರ್ ನಲವತ್ತು ಸಾವಿರದ ಒಂಬೈನೂರ ಐವತ್ತಾರು ಟ್ರಿಲಿಯನ್ ದೇಶ ಸಾಲ ಮತ್ತು ಪಿಕೆಆರ್ ಇಪ್ಪತ್ತೆರಡು ಪಾಯಿಂಟ್ ನಲವತ್ಮೂರು ಟ್ರಿಲಿಯನ್ ಅಂತಾರಾಷ್ಟ್ರೀಯ ಸಾಲ ಸೇರಿದಂತೆ ಒಟ್ಟು ಸಾಲದ ಹೊರೆ ಪಿಕೆಆರ್ ಅರವತ್ಮೂರು ಪಾಯಿಂಟ್ ಮುನ್ನೂರ ತೊಂಬತ್ತು ಟ್ರಿಲಿಯನ್ಗೆ ಹೆಚ್ಚಾಗಿದೆ. ಒಟ್ಟಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಅಲ್ಲಿನ ಯುವಕರಿಗೆ ಯಾವುದೇ ಕಿಮ್ಮತ್ತು ನೀಡದೆ ಬರೀ ಭಯೋತ್ಪಾದಕ ಕೃತ್ಯಗಳಿಗೆ ಕುಮ್ಮಕ್ಕು ನೀಡುವುದೇ ಒಂದೇ ಪಾಕಿಸ್ತಾನದ ದುರುದ್ದೇಶ. ಹೀಗಾಗಿ ಅವರು ಮಾಡುವ ಪಾಪಕೃತ್ಯಗಳ ಫಲವೇ ಈಗ ಅವರಿಗೆ ಕೆಟ್ಟ ದಿನಗಳಿಗೆ ಕಾರಣವಾಗಿದೆ. ಅದೀಗ ಈ ಪರಿಸ್ಥಿತಿಗೆ ಮುಖ್ಯ ಕಾರಣ ಎಂದು ಹೇಳಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.